ಒಲುಮೆಯಿರುವ ಕಲೆಗಳನ್ನು ಕಲಿತು ಗೆಲುವ ಹೊಂದುವ, ಹೊಳಪು ತರುವ ಕಾರ್ಯಗಳನ್ನು ನಲುಮೆಯಿಂದ ಮಾಡುವ. ಒಲುಮೆಯಿರುವ ಕಲೆಗಳನ್ನು ಕಲಿತು ಗೆಲುವ ಹೊಂದುವ, ಕಲಿತು ಗೆಲುವ ಹೊಂದುವ, ಕಲಿತು ಗೆಲುವ ಹೊಂದುವ. ರವಿಯು ಮೂಡಿ ತಮವ ಸರಿಸಿ ಛವಿಯ ಸುರಿವ ನಿತ್ಯವು, ರವಿಯು ಮೂಡಿ ತಮವ ಸರಿಸಿ ಛವಿಯ ಸುರಿವ ನಿತ್ಯವು, ಸವಿಯ ನುಡಿಯ ನಾಡೆ ನೇಹ ನವಿರ ಭಾವ ಸತ್ಯವು, ಸವಿಯ ನುಡಿಯ ನಾಡೆ ನೇಹ ನವಿರ ಭಾವ ಸತ್ಯವು. ಒಲುಮೆಯಿರುವ ಕಲೆಗಳನ್ನು ಕಲಿತು ಗೆಲುವ ಹೊಂದುವ, ಕಲಿತು ಗೆಲುವ ಹೊಂದುವ, ಕಲಿತು ಗೆಲುವ ಹೊಂದುವ. ಕಡಿದರೇನು ಗಿಡ ಮರಗಳ ಬಿಡದೆ ಚಿಗುರಿ ಮೆರೆಯವೇ, ಕಡಿದರೇನು ಗಿಡ ಮರಗಳ ಬಿಡದೆ ಚಿಗುರಿ ಮೆರೆಯವೇ, ದುಡಿದು ಛಲದಿ ಗುರಿಯ ನೇರಿ ಮುಡಿಯಬಹುದು ಯಶವನೇ, ದುಡಿದು ಛಲದಿ ಗುರಿಯ ನೇರಿ ಮುಡಿಯಬಹುದು ಯಶವನೇ. ಒಲುಮೆಯಿರುವ ಕಲೆಗಳನ್ನು ಕಲಿತು ಗೆಲುವ ಹೊಂದುವ, ಕಲಿತು ಗೆಲುವ ಹೊಂದುವ, ಕಲಿತು ಗೆಲುವ ಹೊಂದುವ. ತೊಳೆದು ಮನದ ಕೊಳೆಯನೆಲ್ಲ ತಿಳಿವು ಗಳಿಸಿ ಹೊಳೆಯುವ, ತೊಳೆದು ಮನದ ಕೊಳೆಯನೆಲ್ಲ ತಿಳಿವು ಗಳಿಸಿ ಹೊಳೆಯುವ, ಬಲವ ಪಡೆದು ಹೊಸ ಹರುಷದಿ ನಲಿದು ನಗುವ ಹರಡುವ, ಬಲವ ಪಡೆದು ಹೊಸ ಹರುಷದಿ ನಲಿದು ನಗುವ ಹರಡುವ. ಒಲುಮೆಯಿರುವ ಕಲೆಗಳನ್ನು ಕಲಿತು ಗೆಲುವ ಹೊಂದುವ, ಹೊಳಪು ತರುವ ಕಾರ್ಯಗಳನ್ನು ನಲುಮೆಯಿಂದ ಮಾಡುವ, ನಲುಮೆಯಿಂದ ಮಾಡುವ, ನಲುಮೆಯಿಂದ ಮಾಡುವ.